ಇವತ್ತು ನಾನು ಎಸ್ ಪಿ ರೋಡ್ಗೆ ಹೋಗ್ತಾ ಇದ್ದೀನಿ. ಎಸ್ ಪಿ ರೋಡ್ಗೆ ಏನಕ್ಕೆ ಅಂತ ಅಂದರೆ ಒಂದು ಪಿ ಸಿ ಬಿಲ್ಡ್ ಮಾಡೋಣ ಅಂತ, ಒಂದು ಬಜೆಟೆಡ್ ಪಿ ಸಿ ಬಿಲ್ಡ್ ಮಾಡಿಸೋಣ ಅಂತ ನಾನು ಹೋಗ್ತಾ ಇದ್ದೀನಿ. ಇದ್ರ ಬಗ್ಗೆ ಆಲ್ರೆಡಿ ನಾನು ತುಂಬ ರಿಸರ್ಚ್ ಮಾಡಿದ್ದೀನಿ. ರಿಸರ್ಚ್ ಮಾಡಿ
अच्छा, ठीक है।
ನನಗೆ ಯಾವ ಪ್ರಾಸೆಸರ್ ಬೆಸ್ಟು ಮತ್ತು ಯಾವ mother board best, graphic cards ಯಾವ್ದು ಬೆಸ್ಟು ಅಂತೆಲ್ಲ ನಾನು ಆಲ್ರೆಡಿ ಒಂದು ರೇಂಜ್ಗೆ ನನ್ನ ಮೈಂಡ್ಸೆಟ್ ಮಾಡ್ಕೊಂಡಿದ್ದೀನಿ.
म्यूजिक।
ನಿಮಗೆಲ್ಲ ಹೇಳ್ದಂಗೆ ನನ್ನ ಯೂಟ್ಯೂಬ್ ಜರ್ನಿಯಲ್ಲಿ ಇದೊಂದು ಸೆಕೆಂಡ್ ಫೇಸ್ ಅಂತ ಅನ್ಕೋಬೋದು. ಏನೋ ಟ್ರೈ ಮಾಡ್ತಾಯಿದ್ದೀನಿ, ಅದಕ್ಕೆ ನಿಮ್ಮೆಲ್ಲರ ಪ್ರೋತ್ಸಾಹ ಬೇಕು. ಅದಕ್ಕೋಸ್ಕರ ಒಂದು ಪಿ ಸಿ ಸೆಟಪ್ ಮಾಡ್ಸೋಣ. ಇಷ್ಟು ದಿನ ನಾನು ಮ್ಯಾಕ್ ಯೂಸ್ ಮಾಡ್ತಾಯಿದ್ದೆ. ಮ್ಯಾಕು ಇಟ್ಕೊಂಡಿರ್ತೀನಿ, ಇಟ್ಕೊಂಡಿರಲ್ಲ ಅಂತಲ್ಲ, ಮ್ಯಾಕ್ ಬುಕ್ಕು ಇರುತ್ತೆ. ಬಟ್ ಜೊತೆಗೆ ಒಂದು ಪಿ ಸಿ ಇರಲಿ ಅಂತ ಅಂದ್ಕೊಂಡು ನಾನು ಪಿ ಸಿ ಬಿಲ್ಡ್ ಮಾಡಿಸ್ತಾ ಇದ್ದೀನಿ. ನಾನು ಅಂದ್ಕೊಂಡಿರೋದು I five ಇಲ್ಲ ಐ ಸೆವೆನ್ಗೆ ಹೋಗೋಣ ಅಂತ, I seven fourteen ಜನ್ರೇಷನ್ಗೆ ಹೋಗೋಣ ಇಲ್ಲ I five twelfth ಜನ್ರೇಷನ್ಗೆ ಹೋಗೋಣ ಅಂತ. ನನ್ನ ಯೂಸೇಜ್ಗೆ ಇದು ಬೇಜಾನಾಯಿತು, ಅಷ್ಟೇನು ಅವಶ್ಯಕತೆ ಇಲ್ಲ. ಫಾರ್ ಎಕ್ಸಾಂಪಲ್, ನಾವು ಫೋರ್ ಕೆ ವೀಡಿಯೋಸ್ ಮಾಡೋದು, ಏಯ್ಟ್ ಕೆ ವೀಡಿಯೋಸ್ ಮಾಡಿದ್ರು ವೀವಿಂಗ್ ಕ್ವಾಲಿಟಿ ಬಂದು ಅಷ್ಟೇ ಇರುತ್ತೆ. ಇವಾಗ ನೀವು ಅದನ್ನು ನೋಡೋದು, ಫಾರ್ ಎಕ್ಸಾಂಪಲ್ ನೀವೆಲ್ಲ ನೋಡೋದು viewers one four one four four ಜೀರೋಲ್ಲಿ ಹಾಕೊಂಡು ನೋಡಿದ್ರು ಅಷ್ಟೇ ಬರುತ್ತೆ, ಟೂ ಕೆಲಿ ಹಾಕೊಂಡು ನೋಡಿದ್ರು ಅಷ್ಟೇ ಬರುತ್ತೆ ಕ್ವಾಲಿಟಿ.
अबे साले।
ನಿಮ್ಮ ಚಾಯ್ಸು. ನಮ್ಮ ಕಡೆಯಿಂದ ಫೋರ್ ಕೆ ಕೊಡೋದು ನಮ್ಮ ಕರ್ತವ್ಯ, ನಾವು ಕೊಡ್ತೀವಿ. ಅದಕ್ಕೋಸ್ಕರ ಇವಾಗ ಪಿ ಸಿ ಬಿಲ್ಡ್ ಮಾಡೋಕ್ಕೆ ನಾನು ಎಸ್ ಪಿ ರೋಡ್ಗೆ ಹೋಗ್ತಾ ಇದ್ದೀನಿ. ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Vinod Krishnamurthy. Welcome back to my channel once again. ಮತ್ತೊಂದು ದಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಮತ್ತು ನನ್ನ Instagram ಅಕೌಂಟ್ ಫಾಲೋ ಮಾಡೋದು ಮಾತ್ರ ಮರೀಲೇಬೇಡಿ. ನನ್ನ ಯೂಟ್ಯೂಬ್ಗೆ ನಾನು ಬಿಲ್ಡ್ ಮಾಡಿಸ್ಕೋತಾ ಇದ್ದೀನಿ ಪಿ ಸಿನ. ಬನ್ನಿ, ಈಗ ಎಸ್ ಪಿ ರೋಡಲ್ಲಿರೋ ಸ್ಮಾರ್ಟ್ ಗೇಮಿಂಗ್ ಅಂತ ಒಂದು ಶಾಪ್ ಇದೆ, ನಾನು ಅಲ್ಲಿಗೆ ಹೋಗ್ತಾ ಇದ್ದೀನಿ. ನಾನು ಎಷ್ಟೊಂದು ಶಾಪ್ಗಳನ್ನೆಲ್ಲ ಸರ್ಚ್ ಮಾಡಿ ಎಲ್ಲ ಮಾಡಿ ಫೈನಲ್ ಆಗಿ ನಾನು ಈ ಶಾಪ್ನ ಡಿಸೈಡ್ ಮಾಡಿದ್ದೀನಿ. ಸೊ ಹೋಗ್ತಾ ಇದ್ದೀನಿ, ಬನ್ನಿ, let's go. ಹಾಂ, ನೋಡ್ಬೋ ನೋಡಿ ಹೆಂಗೆ ಹೆಂಗೆ ನಿಲ್ಸಿರ್ತಾರೆ, ಎಷ್ಟು ಕೋಟಿ ಕೋಟಿ ಬಿಸ್ನೆಸ್ ಆಗುತ್ತೆ ಗೊತ್ತಾ ಪರ್ ಡೇ. ಪ್ರತಿ ಒಂದು ಸ್ಮಾರ್ಟ್ ಗೇಮಿಂಗ್ ಸೆಂಟರ್ ಫಸ್ಟ್ ಫ್ಲೋರಲ್ಲೆಲ್ಲೋ ಇದೆ ಶಾಪ್, ಅದು ಅಲ್ಲೇ ಇದೆ.
ಸ್ಮಾರ್ಟ್ ಗೇಮಿಂಗ್ ಎಲ್ಲಿ ಪಾರ್ಕಿಂಗು? ಇಲ್ಲಿ ಮಾಡಿಬಿಟ್ಟು ಹೋಗ್ಬೋದಾ ಮೇಲ್ಗಡೆ ಫಸ್ಟ್ ಫ್ಲೋರ್ಗೆ? ಹಾಂ, ಇವತ್ತು ಆ ಕಡೆನಾ? Smart gaming sir. ಅದೇ ಸರ್, ನನಗೆ ಎಡಿಟಿಂಗ್ ಸಿಸ್ಟಮ್ಗೆ ನನಗೆ ಬೇಕಾಗಿರೋದು ಅದೊಂದು ಸೆಟಪ್ಪು ಒಂದು ಹೇಳಿ.
ಓಕೆ, ಎಡಿಟಿಂಗ್ ಸಿಸ್ಟಮ್ ಒಂದು ಸರ್ ಇಂಟೆಲ್ ಪ್ರೊಸೆಸರ್ ಹಾಕಿ, I five twelve generation, twelve four hundred F.
okay okay ಹ್ಞೂ
ಮತ್ತು sir motherboard D D R five, D D R four?
D D R five ಬೇಕು.
Okay, D D R five ಅಂದರೆ sir B seven sixty with four M slot, with WiFi and Bluetooth, with M dot two N V M E slot ಇರುತ್ತೆ ಅದರಲ್ಲಿ.
Okay okay ಓಕೆ
ರ್ಯಾಮ್ ಅಂದರೆ ಸರ್ ಮಿನಿಮಮ್ ಅಂದರೆ ಹದಿನಾರು ಜಿ ಬಿ ಬೇಕೇ ಬೇಕು D D R five, and five twelve G B S S D N V M E M dot two.
ಹ್ಞೂ okay Okay
And sir storage ಜಾಸ್ತಿ ಇದೆಯಾ, ಕಡಿಮೆ ಇದೆಯಾ?
ಸ್ಟೋರೇಜ್ ಇರಲಿ ನನಗೆ, ಎಸ್ ಎಸ್ ಡಿ ಇರಲಿ, plus storage one one T B ನನಗೆ ಎಚ್ D D.
One terabyte, one T B hard disk SATA.
ಹಾಂ Okay
Sir cabinet minimum ಅಂದರೆ ನಾಲ್ಕು ಫ್ಯಾನ್ ಬೇಕೇ ಬೇಕು, four fan with A R G B plus G P U.
ಹೌದು. Okay Okay
Editing ಅಂದರೆ ಮಿನಿಮಮ್ ಅಂದರೆ ಸರ್
ನನಗೆ ಫೋರ್ ಜೀರೋ ಸಿಕ್ಸ್ ಜೀರೋ ನೋಡಿ, four zero six zero.
okay four zero six zero O C edition ಇದೆ with eight G B.
Yeah okay
Then sir six fifty watts ಬೇಕೇ ಬೇಕು ಪವರ್ ಸಪ್ಲೈ.
ಹಾಂ
Okay, eighty plus bronze.
okay
Monitor sir size
monitor I am looking out curve monitor I ಒಂದು ಟ್ವೆಂಟಿ ಸೆವೆನ್ ಇಂಚ್ ನಾನು ನೋಡ್ತಾ ಇದ್ದೀನಿ.
ನೋಡಿ sir, twenty seven inch curve monitor ಬೇಕಂದರೆ ಒನ್ ಏಯ್ಟಿ ಹರ್ಟ್ಸ್ ತೊಗೊಳ್ಳಿ, ಏಸರ್ ಇದೆ.
Okay ಹಾಂ
Is best option, twenty seven with curve with one eighty hertz. ಆಮೇಲೆ ಸರ್ ಕೀಬೋರ್ಡ್ ಮೌಸು ಮನೇಲಿದೆಯಾ?
ಓಕೆ ಅದೆಲ್ಲ ಬೇಡ. ಹಾಂ ಮಾಡಿ.
Then sir ಈ system twelve four hundred F plus forty sixty ಅಂದರೆ ಸರ್ ಕೂಲಿಂಗ್ ಬೇಕೇ ಬೇಕು.
Okay
Then two forty cooler ಹಾಕ್ಕೊಳ್ಳಿ sir with A R G B.
Okay
Okay sir, plus ಈ ಸಿಸ್ಟಮ್ ಜೊತೆಗೆ ವಿಂಡೋಸ್ ಜೆನ್ಯೂನ್ ಬೇಕೇ ಬೇಕು ಈ ಟೈಮಲ್ಲಿ, sixty four bit.
ಹ್ಞೂ okay ಹ್ಞೂ
I will give to you my side free.
Almost ನನ್ನ ಪಿ ಸಿಗೆ ಏನೇನು ಬೇಕು ಅಂತೆಲ್ಲ ಕಾಂಪೊನೆಂಟ್ಸ್ ಎಲ್ಲ ಇದು ಮಾಡಾಯಿತು. ಸೊ ಇವಾಗ ಎಲ್ಲ ತರಿಸ್ತಾರೆ. ತರಿಸಾದ್ಮೇಲೆ ನಾನು ಇಟ್ಬಿಟ್ಟು ಏನೇನು ಯಾವ್ಯಾವ್ದು ತೊಗೊಂಡಿದ್ದೀನಿ ಅಂತ ನಿಮ್ಮದು ಬಾಕ್ಸ್ ಪೀಸ್, ಫುಲ್ ಬಾಕ್ಸ್ ಪೀಸೇ ಕೊಡೋದು ನನಗೆ. ಸೊ ಬಾಕ್ಸ್ ಪೀಸ್ನ ನಾನು ತೋರಿಸ್ತೀನಿ. ಅಲ್ಲಿ ತನಕ ಒಂದು ಫೈವ್ ಮಿನಿಟ್ಸ್ ಸ್ವಲ್ಪ ಟೈಮ್ ಕೊಡೋಣ. Let's go. ಅಷ್ಟರಲ್ಲಿ ನೀವು ಅಂಗಡಿಯಲ್ಲಿ ಏನೇನು ಸಿಗುತ್ತೆ ಅಂತೆಲ್ಲ ನೋಡ್ಕೊಂಬನ್ನಿ. ಅಷ್ಟರಲ್ಲಿ ಎಲ್ಲ ರೆಡಿ ಆಗಿರುತ್ತೆ. ಓಕೆ, ಸೊ ಕುನಾಲ್ ಹೇಳಿ, ನೀವು ಎಷ್ಟು ವರ್ಷದಿಂದ ಈ ಅಂಗಡಿ ಇಟ್ಕೊಂಡಿದ್ದೀರಾ?
Sir ten years.
Ten ಇಯರ್ಸಿಂದ. So ಹೇಗೆ ನಡೀತದೆ ಬಿಸ್ನೆಸ್ಸು ಎಲ್ಲ? ಎಸ್ ಪಿ ರೋಡಲ್ಲಿ ತುಂಬ ಜನಕ್ಕೆ ಹೇಳ್ತಾರೆ ಒರಿಜಿನಲ್ ಪ್ರಾಡಕ್ಟ್ ತೋರಿಸ್ಬಿಟ್ಟು ಲೋಕಲ್ ಪ್ರಾಡಕ್ಟ್ಸು ಮತ್ತು ರೀಫರ್ಬಿಟ್ ಕೊಡ್ತಾರೆ ಅಂತೆಲ್ಲ.
ಇಲ್ಲ ಸರ್, ಆಕ್ಚುಲಿ ಆಕ್ಚುಲಿ ಒಂದು ಇದೆ ಸರ್, ಅವ್ರ ಕಾರಣ ಎಸ್ ಪಿ ರೋಡ್ ಹೆಸರು ಹಾಳಾಗ್ಬಿಟ್ಟಿದೆ.
ಹ್ಞೂ
ನಮ್ಮ ಅಂಗಡಿ ಇರೋದು ಫಸ್ಟ್ ಫ್ಲೋರ್ ಮೇಲೆ ಅಂಗಡಿ ಇದೆ, ಕೆಳಗಡೆ ಇಲ್ಲ.
ಹೌದು ಹೌದು ಹಾಂ, ಕೆಳಗಡೆ ಇಲ್ಲ.
ಕೆಳಗಡೆ ಕಾರಣ ಅಂದ್ರೆ ಸರ್, ಅದು ಬಾಡಿಗೆ ಬಂದು ಮೂರು ಲಕ್ಷ ಬಾಡಿಗೆ ಇದೆ, ಮೇಲೆ ಬಂದು ಮೂವತ್ತು ಸಾವಿರ ಬಾಡಿಗೆ ಇದೆ.
ಹ್ಞೂ ಹ್ಞೂ Okay, ಹೌದು.
ಮೂರು ಲಕ್ಷ ಇಲ್ಲಿದೆ, ಮೂವತ್ತು ಸಾವಿರ ಇಲ್ಲಿದೆ sir. Lot of different. ಅದಕ್ಕೋಸ್ಕರ ಮೇಲೆ ಅಂಗಡಿ ಇಟ್ಕೊಂಡಿದ್ದಕ್ಕೆ ಕಸ್ಟಮರ್ಗೆ ಒಳ್ಳೆ ಐಟಮ್ ಕೊಡ್ಬೋದು.
ಹಾಂ,
ಒಂದ್ಸತಿ ಕಸ್ಟಮರ್ಗೆ ಒಳ್ಳೆ ಐಟಮ್ ಕೊಟ್ಟರೆ ಕಸ್ಟಮರ್ ಫಸ್ಟ್ ಫ್ಲೋರ್ ಇಲ್ಲ ಸರ್, ಹತ್ತು ಫ್ಲೋರ್ಗೆ ಹೋಗ್ತಾರೆ.
ಹೌದು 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 ಕರೆಕ್ಟ್.
ಕರೆಕ್ಟಾ? ಹೌದು ಸತ್ಯ?
ಯಾಕೆ ನಾನು ಬಂದಿರೋದೇ ಫಸ್ಟ್ ಆಫ್ ಆಲ್, ಈಗ ನಾನು ಬಂದಿದ್ದೀನಿ ಅಂದಮೇಲೆ ನಾನು ಜೆನ್ಯೂನ್ ಪ್ರಾಡಕ್ಟ್ಸ್ನೇ ಹುಡುಕ್ತಾ ಇರ್ತೀನಿ. ಆ್ಯಂಡ್ ಆಲ್ಸೋ ನಮಗೂ ರೆಫರೆನ್ಸಿಂದ ಬಂದಿದ್ದೀನಿ ನಾನು.
ಕರೆಕ್ಟಾ? ಓಕೆ, ನಿಮ್ದು ಫ್ರೆಂಡ್ ಯಾಕೆ ನಾವು ಅಂಗಡಿ ಸಜೆಸ್ಟ್ ಮಾಡಿದ, ಅವರು ಸಿಸ್ಟಮ್ ತಗೊಂಡಿದೆ, ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ, ಅದಕ್ಕೋಸ್ಕರ ಹೇಳಿದೆ.
ಹೌದು ಹೌದು
ಇಲ್ಲಾಂದ್ರೆ ಸರ್ ಮಾರ್ಕೆಟ್ ಅಲ್ಲಿ ನಾನ್ನೂರು ಅಂಗಡಿ ಇದೆ, ನೀವು ಯಾಕೆ ಫಸ್ಟ್ ಫ್ಲೋರ್ ಬಂದಿದ್ವಿ?
ಹೌದು
ಯಾಕೆ ಇಲ್ಲಿ ಪ್ರಾಡಕ್ಟ್ ಜೆನ್ಯೂನ್ ಸಿಗುತ್ತೆ.
ಹ್ಞೂ ಹೌದು, ಕರೆಕ್ಟ್,
ಪ್ರೈಸ್ ಸೆಕೆಂಡ್ರಿ ಸರ್. ಬೇಕಂದ್ರೆ ಯಾರು ಅಂಗಡಿ ಲಾಸ್ ಮಾಡ್ಕೊಂಡು ಬಿಸ್ನೆಸ್ ಮಾಡಲ್ಲ ಬರೋ.
ಟ್ರೂ, ಕರೆಕ್ಟ್. ಹೌದು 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 ಯಾರೂ ಮಾಡಲ್ಲ.
ಕೆಲವು ಅಂಗಡಿ ಏನ್ ಮಾಡ್ತಾರೆ ಸರ್, ಎಕ್ಸಾಂಪಲ್ ಒಂದ್ ಲಕ್ಷ ಕೊಡಿಸನ್ ಅಂದ್ರೆ ಸೀದಾ ಅರವತ್ತು ಸಾವಿರ ಕೊಡಿಸನ್ ಅಲ್ಲಿ ಹಾಕ್ತಾರೆ, ಆಮೇಲೆ ಹಾಕ್ತಾರೆ ಬೇರೆ, ತೋರಿಸ್ತಾರೆ ಬೇರೆ ಅಂತೆಲ್ಲ ಕಾರಣ ನಮ್ಮ ಅಂಗಡಿಯಲ್ಲಿ ಇಲ್ಲ.
ಹ್ಞೂ ಹೌದು ಹೌದು ಹೌದು.
ಏನ್ ಐಟಮ್ ಬರ್ದಿದೆ ಈ ಐಟಮ್ ಸೇಮ್ ಸಿಕ್ಕತ್ತೆ.
ಹಾಂ
ಒಂದ್ ಚೂರು ಪ್ರಾಡಕ್ಟ್ಸ್ ಅಲ್ಲಿ ಡೌಟ್ ಅಂದ್ರೆ ಇಲ್ಲಿ ಬಿಲ್ಟ್ ಮಾಡಬಾರ್ದು.
ಹ್ಞೂ ಓಕೆ. ಸೊ ಇಲ್ಲೆಲ್ಲ ನೀವೇ ಸೆಟಪ್ ಎಲ್ಲ ನೀವೇ ಮಾಡ್ಕೊಡ್ತೀರಾ?
ಹಾ, ನಮ್ದು ಸೆಕೆಂಡ್ ಫ್ಲೋರ್ ನಮ್ದು ಇರೋದು ನಮ್ದು ಓನ್ ಸರ್ವಿಸ್ ಸೆಂಟರ್ ಇದೆ.
ಬಿಲ್ಡಿಂಗ್ ಎಲ್ಲ ನೀವೇ? ಓಕೆ.
ನಿಮ್ ಮುಂದೆಲ್ಲ ಸೆಟಪ್ ಮಾಡ್ಬಿಡ್ತೀನಿ ಬ್ರೋ.
ಹಾಂ,
ಪ್ಲಸ್ ಒಂದ್ ರೂಪಾಯಿನೂ ಫಸ್ಟ್ ಬೇಕಾಗಿಲ್ಲ.
ಓಕೆ.
ಯಾವ್ದು ನಿಮ್ದು ಸಬ್ಸ್ಕ್ರೈಬರ್ ಇರಲಿ, ಯಾವ್ದು ಎಕ್ಸ್ ವೈ ಜೆಡ್ ಕಸ್ಟಮರ್ ಬರಲು, ಒಂದ್ ರೂಪಾಯಿನೂ ಫಸ್ಟ್ ಬೇಕಾಗಿಲ್ಲ. ಈ ಪ್ರಾಡಕ್ಟ್ಸ್ ಫಸ್ಟ್ ಮುಂದೆ ಬರುತ್ತೆ, ನಿಮ್ ಮುಂದೆಲ್ಲ ಸೆಟಪ್ ಆಗುತ್ತೆ, ಆಮೇಲೆ ನಾವು ಪೇಮೆಂಟ್ ಕೊಡ್ಬೇಕು.
ಹ್ಞೂ ಓಕೆ.
ಮಾರ್ಕೆಟ್ ಅಲ್ಲಿ ಏನ್ ಮಾಡ್ತಾರೆ ಗೊತ್ತಾ ಬ್ರೋ, ಫಸ್ಟ್ ಅಡ್ವಾನ್ಸ್ ತಗೊಳ್ತಾರೆ.
ಹಾಂ,
ಯಾಕಂದ್ರೆ ಅವ್ರಿಗೆ ಆಲ್ರೆಡಿ ಡೂಪ್ಲಿಕೇಟ್ ಐಟಮ್ ಆಗ್ತಿರೋಕ್ಕೋಸ್ಕರ ಅವರು ಏನಿದೆ ಹತ್ತು ಸಾವಿರ ಇಪ್ಪತ್ತು ಸಾವಿರ ತಗೊಂಡ್ಬಿಡ್ತಾರೆ ಫಸ್ಟ್.
ಓಕೆ. ಹಾಂ,
ಆಮೇಲೆ ಕಸ್ಟಮರ್ ಸರ್ ಸಿಸ್ಟಮ್ ಬೇಡ ಅಂದ್ರೆ ಕಸ್ಟಮರ್ ಹೋಗಲ್ಲ, ಯಾಕಂದ್ರೆ ಅವ್ರು ತಗೊಂಡ್ಬಿಟ್ಟಿದ್ದಾರೆ ಪೇಮೆಂಟ್.
ಹೌದು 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 ಕರೆಕ್ಟ್.
ಕರೆಕ್ಟ್ ಸತ್ಯ?
ಹ್ಞೂ
ನಾವು ಪ್ರಾಡಕ್ಟ್ ಜೆನ್ಯೂನ್ ಅಂದ್ರೆ ನಮ್ಗೆ ಬೇಕಾಗಿಲ್ಲ ಬ್ರೋ. I ನಮ್ಗೆ ಗೊತ್ತಿದೆ ನಮ್ಮ ಪ್ರಾಡಕ್ಟ್ ಜೆನ್ಯೂನ್ ಇದೆ, ವೈ ನೀಡ್?
ಹ್ಞೂ ಹೌದು, ಕರೆಕ್ಟ್ ಕರೆಕ್ಟ್.
ಕರೆಕ್ಟ್ ಅಂದ್ರೆ
ಸೊ ಇವಾಗ ಫಾರ್ ಎಕ್ಸಾಂಪಲ್ ನಿಮ್ಮ ಹತ್ರ ಲ್ಯಾಪ್ಟಾಪ್ಸು ಸಿಗುತ್ತಲ್ಲ?
all computer X Y Z item bro, printer, laptop
Okay, for example ಇವಾಗ ಯಾರ್ದೋ ಇನ್ನೊಂದು ಸಿಸ್ಟಮ್ ಏನೋ ಮನೇಲಿರುತ್ತೆ, ಅದನ್ನು ಸರ್ವಿಸ್ ಮಾಡಬೇಕು, ನಿಮ್ಮ ಸರ್ವಿಸ್ ಸೆಂಟರ್ ಇದೆ.
ಮಾಡಿಸ್ಬೋದು, Everything bro.
Okay, ಈಗ ನಾನು ಸ್ಮಾರ್ಟ್ ಗೇಮಿಂಗ್ ಸ್ಟೋರಲ್ಲಿದ್ದೆ. ನೀವು ಕುನಾಲ್ ಹೇಳ್ದಂಗೆಲ್ಲ ಕೇಳಿದ್ರಿ. ಇವ್ರದ್ದು ಶಾಪ್ ಡೀಟೇಲ್ಸ್ ಪ್ರತಿಯೊಂದೂ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಮತ್ತು ವಿಡಿಯೋ ಕೊನೆಯಲ್ಲಿ ನಾನು ಎಲ್ಲ ಡೀಟೇಲ್ಸು ಕೊಡ್ತೀನಿ. ನನಗೆ ಆ್ಯಕ್ಚುಲಿ ನಾನು ರಿಸರ್ಚ್ ಮಾಡಿದ್ದೆ, ಆನ್ಲೈನಲ್ಲೂ ರಿಸರ್ಚ್ ಮಾಡಿದೆ. ಅದಾದಮೇಲೆ ಒಬ್ಬನೇ ಬಂದು ಎಸ್ ಪಿ ರೋಡಲ್ಲಿ ಸುತ್ತಾಡಿಕೊಂಡು ಒಂದಷ್ಟು ಅಂಗಡಿಗಳಿಗೆ ಹೋಗಿ ಕೊಟೇಶನ್ ತೊಗೊಂಡಿದ್ದೆ. ನಾನು ತೊಗೊಂಡಿಲ್ಲ ಅಂತ ಹೇಳ್ತಾ ಇಲ್ಲ, ತೊಗೊಂಡಿದ್ದೆ. ಬಟ್ ನನಗೆ ಇಲ್ಲಿ ರೇಟ್ ಸ್ಯಾಟಿಸ್ಫ್ಯಾಕ್ಷನ್ ಮತ್ತು ಪ್ರಾಡಕ್ಟ್ ಸ್ಯಾಟಿಸ್ಫ್ಯಾಕ್ಷನ್ ನನಗೆ ತುಂಬ ಚೆನ್ನಾಗಾಯಿತು. ಸೊ ಅದಕ್ಕೋಸ್ಕರ ಮತ್ತು ನಮ್ಮ ತ್ರೀ ಫಿಫ್ಟಿ ಟ್ರಾವೆಲರ್ ಆದಮೇಲೆ ನನ್ನ ಫ್ರೆಂಡ್ ದಿನೇಶ್ ಅಂತ ಅವನು ಎಲ್ಲ ಹೇಳಿ ಸಜೆಸ್ಟ್ ಮಾಡಿದ್ದ ಇಲ್ಲಿ. ಸೊ ಅದಕ್ಕೋಸ್ಕರ ನಾನು ಇಲ್ಲಿ ಬಂದಿದ್ದೀನಿ. ಬನ್ನಿ, ಇವಾಗ ನೀವು ಹಿಂದೆ ನೋಡ್ಬೋದು, ಆಲ್ರೆಡಿ ಬಂದಿದೆ ಇಲ್ಲಿ, ನನ್ನ ಸಿಸ್ಟಮ್ ಎಲ್ಲ ರೆಡಿ ಆಗಿದೆ. ಸೊ ಇದೇ ಪ್ರಾಡಕ್ಟ್ಸ್ಗಳು ಈಗ ಒಂದೊಂದಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ ಯಾವ್ದ್ಯಾವ್ದು ಬಂದಿದೆ ಅಂತ. ಬನ್ನಿ, ಹೇಳ್ದಂಗೆ ನನ್ನ ಹತ್ರ I five ಇದೆ, ಸಿಕ್ಸ್ಟೀನ್ ಜಿ ಬಿ ರ್ಯಾಮು, ಹಾಂ ಇದು ಲಿಕ್ವಿಡ್ ಕೂಲರು, ಎಲ್ಲರಿಂದ ಮೇನ್ Four zero six zero eight G B card, graphics card.
G P U.
ಅದಾದಮೇಲೆ ಮದರ್ ಬೋರ್ಡ್. ಇದು ಮದರ್ ಬೋರ್ಡ್ ಏನು ಸ್ಪೆಷಾಲಿಟಿ ಏನು ಅಂತಂದರೆ, ಇದು I nine ತನಕ ಕಂಫರ್ಟೇಬಲ್ ಇದೆ. ಫಾರ್ ಎಕ್ಸಾಂಪಲ್, ನನಗೆ ಇನ್ನೊಂದು ಟೂ ಇಯರ್ಸ್ ಆದಮೇಲೆ ನನಗೆ ಸಿಸ್ಟಮ್ ಏನಾದ್ರು ಸ್ಲೋ ಆಯಿತು ಅಂತಂದರೆ ನಾನು ಐ ಫೈವ್ನ ನಾನು ಚೇಂಜ್ ಮಾಡ್ತೀನಿ. ಸೊ ಅದಕ್ಕೋಸ್ಕರ ಕಾಸ್ಟ್ ಇನ್ಕ್ರೀಸ್ ಆದರೂ ಚಿಂತೆ ಇಲ್ಲ. ಸೊ ಪ್ರೊಸೆಸರ್ನ ಚೇಂಜ್ ಮಾಡೋಕ್ಕೆ ನೀವು ಮದರ್ ಬೋರ್ಡ್ನ ಕಂಪ್ಯಾಟೇಬಲ್ ಇರೋದು ತೊಗೊಳ್ಳಿ. ಸೊ ಅವಾಗ ಏನಾಗುತ್ತೆ, ನಿಮಗೆ ನೆಕ್ಸ್ಟ್ ಫ್ಯೂಚರ್ ಅಪ್ಗ್ರೇಡೇಷನ್ಸ್ ಏನೋ ಮಾಡಬೇಕು ಅಂತಂದರೆ ಅವಾಗ ಹೆಲ್ಪ್ ಆಗುತ್ತೆ. ಸೊ ಅವಾಗ ಬರೀ ಪ್ರೊಸೆಸರ್ ಮೇಲೆ ಮಾತ್ರ ಇನ್ವೆಸ್ಟ್ ಮಾಡಬೇಕಾಗತ್ತೆ.
Dialogues बोल.
And S S D five twelve G B hard disk ಜೊತೆಗೆ Acer monitor, curve monitor. So ನೀವು ನೋಡ್ಬೋದು, ಕರ್ವ್ ಮಾನಿಟರ್ ಇದೆ with one eighty hertz. Most probably ಇದು ನನ್ನ ಲೈಫಲ್ಲಿ ಮ್ಯಾಕ್ ಆದಮೇಲೆ ಇದಕ್ಕೆ ಜಾಸ್ತಿ ದುಡ್ಡು ಕೊಡ್ತಾ ಇರೋದು. ಸೊ ಇನ್ವೆಸ್ಟ್ ಮಾಡ್ತಾ ಇದ್ದೀನಿ. ಸೊ ಸಪೋರ್ಟ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ನಾನು ನಿಮ್ಮ ವಿನೋದ್ ಕೃಷ್ಣಮೂರ್ತಿ. Take care, bye, love you all. ಜೊತೆಗೆ Instagram ಅಕೌಂಟ್ ಫಾಲೋ ಮಾಡೋದು ಮಾತ್ರ ಮರಿಲೇಬೇಡಿ. ಅದಾದಮೇಲೆ ಸೆಟಪ್ ವಿಡಿಯೋ ಇನ್ನೊಂದು ವಿಡಿಯೋದಲ್ಲಿ ಬರುತ್ತೆ. Let's go.